ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ JEET media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ನೋಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಇಂಟ್ರೆಸ್ಟಿಂಗ್ ಆದಂತಹ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ನಿಮಗೆ ಯಾವುದಾದ್ರೂ ಒಂದು ಕೆಲಸ ತುಂಬಾ ದಿನದಿಂದ ಆಗದೆ ತುಂಬಾ ಕಷ್ಟ ಕೊಡ್ತಾ ಇದೆಯಾ? ಅಥವಾ ನೀವು ಯಾರಿಗಾದ್ರೂ ದುಡ್ಡನ್ನು ಕೊಟ್ಟು ಅವರು ನಿಮಗೆ ವಾಪಸ್ ಕೊಡದೆ ತುಂಬಾ ಸತಾಯಿಸ್ತಾ ಇದ್ದಾರಾ? ಅಥವಾ ನಿಮ್ಮ ದಾಂಪತ್ಯದಲ್ಲಿ ತುಂಬಾ ಜಗಳ, ಭಿನ್ನಾಭಿಪ್ರಾಯ, ಬಿರುಕು ಈ ತರದ ಘಟನೆ ಆಗ್ತಾ ಇದೆಯಾ? ಮಕ್ಕಳ ಎಜುಕೇಶನ್ನಲ್ಲಿ ಏನಾದರೂ ತುಂಬಾ ತೊಂದರೆ ಆಗ್ತಾ ಇದೆಯಾ? ಅಥವಾ ಯಾವುದಾದ್ರೂ ಒಂದು ಕೆಲಸ ಸೈಟ್ ಮಾರಾಟ ಮಾಡ್ಲಿಕ್ಕೆ ಇಟ್ಟಿರ್ತೀರಾ, ಮನೆ ಮಾರಾಟ ಮಾಡ್ಲಿಕ್ಕೆ ಇಟ್ಟಿರ್ತೀರಾ, ಆಗೋದಿಲ್ಲ. ಜಮೀನು ಮಾರಾಟ ಮಾಡ್ಲಿಕ್ಕೆ ಇಟ್ಟಿರ್ತೀರಾ, ಆಗೋದಿಲ್ಲ. ಹೀಗೆ ಒಂದು ಕೆಲಸ ತುಂಬಾ ವರ್ಷಗಳಿಂದ ಹಾಗೇ ನಿಧಾನಕ್ಕೆ ಎಳ್ಕೊಂಡು ಎಳ್ಕೊಂಡು ಬರ್ತಾ ಇರುತ್ತೆ, ಕೆಲಸ ಆಗ್ತಾ ಇರೋದಿಲ್ಲ. ಹಾಗಾದರೆ ಆ ತುಂಬಾ ವರ್ಷಗಳಿಂದ ಆಗದೇ ಇರುವಂತಹ ಕೆಲಸವನ್ನ ಕೇವಲ 41 ದಿವಸದಲ್ಲಿ ಮಾಡಿಕೊಳ್ಳುವಂತಹ ರಹಸ್ಯ ಮಾಹಿತಿಯನ್ನ ಹೇಳ್ತೀನಿ. ಹೌದು, ಬೇಕಾದ್ರೆ ಬರೆದು ಕೊಡ್ತೀನಿ, ಚಾಲೆಂಜ್ ಮಾಡ್ತೀನಿ. ಯಾವ ಕೆಲಸ ನಿಮಗೆ ವರ್ಷಾನುಗಟ್ಟಲೆ ಆಗಿಲ್ಲವೋ ಕೇವಲ ನನಗೆ 41 ದಿವಸ ಸಮಯ ಕೊಡಿ ಸಾಕು. ಓನ್ಲಿ 41 ಡೇಸ್, 41 ದಿವಸ ನಾನು ಹೇಳಿದ ತರ ಮಾಡಿ ಸುಮಾರು ವರ್ಷಗಳಿಂದ ಆಗದೇ ಇರುವಂತಹ ಕೆಲಸ 42ನೇ ದಿನಕ್ಕೆ ಚಿಟಿಕೆ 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 ಹೊಡೆಯುವಷ್ಟರಲ್ಲಿ ಆಗುತ್ತೆ. ಅಂತಹ ರಹಸ್ಯವಾದಂತಹ ರೆಮಿಡಿ ಹೇಳ್ಕೊಡ್ತೀನಿ ವೀಕ್ಷಕರೇ. ಇದಕ್ಕೆ ನೀವು ಮಾಡಬೇಕಾಗಿರೋದು 1 ರೂಪಾಯಿ ಕೂಡ ಖರ್ಚು ಮಾಡಬೇಡಿ, ಫ್ರೀ ಉಚಿತ ರೆಮಿಡಿ ಹೇಳ್ಕೊಡ್ತೀನಿ. ಅಂತಹ ರಹಸ್ಯ ಮಾಹಿತಿಯನ್ನ ತಿಳಿಯೋದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವೇನಾದರೂ ಮೊಟ್ಟ ಮೊದಲೇ ಬಾರಿಗೆ JEET media network ವಾಹಿನಿ, ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ, ಈ ಕಾರ್ಯಕ್ರಮದ ಹೆಸರು ದಾರಿದೀಪ. ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನಿಲ್ಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಭಗವಂತನ ನಾಮಸ್ಮರಣೀಯ ಆಗುತ್ತೆ. ಜೊತೆಗೆ ತಿಂಗಳು ತಿಂಗಳು ಕೂಡ ನಾವು ಪ್ರತಿ ತಿಂಗಳು ಯಾವ ವೀಕ್ಷಕರು ಹೆಚ್ಚು ಕಮೆಂಟ್ ಮಾಡ್ತಾರೆ ಅಂಥದ್ರಲ್ಲಿ ಒಬ್ಬ ವೀಕ್ಷಕರನ್ನ ಗುರುತಿಸಿ ಆಯ್ಕೆ ಮಾಡಿ ನಮ್ಮ ಸ್ಟುಡಿಯೋ ಕರೆಸಿ ಹೊಸ ಮೊಬೈಲ್ ಫೋನ್ ಕೊಡುವಂತ ಕಾರ್ಯಕ್ರಮ ಆರಂಭ ಆಗಿದೆ. ಅದೇ ರೀತಿ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ ತಕ್ಷಣ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ಜ್ಯೋತಿಷ್ಯ, ನೇರ ಪ್ರಸಾರ, ಮಹಾವಾಸ್ತು, ಸರಳ ವಿರಳ ಈ ರೀತಿಯಾದಂತಹ ವಾಸ್ತು ಕಾರ್ಯಕ್ರಮಗಳು ಮತ್ತು ವಾರ ಭವಿಷ್ಯ, ವರ್ಷ ಭವಿಷ್ಯ ಡಿಫ್ರೆಂಟ್ ಕಾರ್ಯಕ್ರಮಗಳನ್ನು ನೀವು ಎಂಜಾಯ್ ಮಾಡ್ಬೋದು. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋಣ. ನೋಡಿ, ನಾನು ಹೇಳ್ತಾ ಇದ್ದೆ, ವರ್ಷಾನುಗಟ್ಟಲೆ ಆಗದಂಥ ಕೆಲಸಗಳನ್ನ ಕೇವಲ 41 ದಿವಸದ ವಿಶೇಷ ಅನುಷ್ಠಾನ ಮಾಡಿ ಕೈವಶ ಮಾಡ್ಕೋಬಹುದು, ಸಿದ್ಧಿ ಮಾಡ್ಕೋಬಹುದು. ಹೌದು ವೀಕ್ಷಕರೇ, ವಿಶೇಷವಾಗಿ 41 ದಿವಸ ನೀವೊಂದು ಸ್ವಲ್ಪ ಬೆಳಗ್ಗೆ ಏಳುವಂತಹ ಕಷ್ಟ ತಗೋಬೇಕಾಗತ್ತೆ. ಯಾಕೆ ಅಂತಂದ್ರೆ ಸುಮಾರು ಜನಕ್ಕೆ ಬೆಳಗ್ಗೆ ಬೇಗ ಏಳುವಂತಹ ಅಭ್ಯಾಸ ಇರೋದಿಲ್ಲ. ಸಾಕಷ್ಟು ಅವರ ಜೀವನ ಶೈಲಿ ಇರಬಹುದು ಅಥವಾ ಕೆಲಸದ ಒತ್ತಡ, ಹೀಗೆ ಅವರವರ ಅನುಕೂಲಕ್ಕೆ ತಕ್ಕಂತೆ ಅವರು ರೂಢಿ ಮಾಡ್ಕೊಂಡು ಬಂದಿರ್ತಾರೆ. ಆದರೆ ವೀಕ್ಷಕರೇ, ಬ್ರಾಹ್ಮಿ ಮುಹೂರ್ತ ಅಂತ ಏನಿದೆ, ಆ ಬ್ರಾಹ್ಮಿ ಮುಹೂರ್ತಕ್ಕೆ ಬಹಳ ಶಕ್ತಿ ಇದೆ ವೀಕ್ಷಕರೇ. ಆ ಬ್ರಾಹ್ಮಿ ಮುಹೂರ್ತವನ್ನ ದೇವತೆಗಳ ಸಂಚಾರ ಮಾಡುವಂತಹ ಸಮಯ ಅಂತ ಹೇಳುತ್ತಾರೆ. ಹಾಗಾಗಿ ಸುಮಾರು ಕಡೆ ದೇವಸ್ಥಾನಗಳಲ್ಲಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ವಿಶೇಷ ಪೂಜೆ ಪುನಸ್ಕಾರ, ದೇವರ ದರ್ಶನ, ಈ ರೀತಿಯಾದಂಥ ಕಾರ್ಯಕ್ರಮಗಳಿರುತ್ತೆ. ಹಾಗಾಗಿ ಆ ಒಂದು ವಿಶೇಷ ಸಿದ್ಧಿ ಸಮಯದಲ್ಲಿ ಅಂದ್ರೆ ಬ್ರಾಹ್ಮಿ ಮುಹೂರ್ತ ಅಂತಂದ್ರೆ ಸರಿಸುಮಾರಿಗೆ 3:30ರಿಂದ 5:30 ಈ ಸಮಯ, ಕೆಲವೊಮ್ಮೆ 4ರಿಂದ 5:30 ಅಂತ ಇರುತ್ತೆ. ನೀವು ಇಂಟರ್ನೆಟ್ ನೋಡ್ಕೊಂಡ್ಬಿಟ್ಟು ನಾಳೆ ಗೂಗಲಲ್ಲಿ ಸರ್ಚ್ ಮಾಡ್ಬೋದು, ನಾಳೆ ಬ್ರಾಹ್ಮಿ ಮುಹೂರ್ತ ಎಷ್ಟು ಗಂಟೆಗಿದೆ ಅಂತ ಸರ್ಚ್ ಮಾಡಿದರೆ ಸಿಗುತ್ತೆ. ಆ ಸಮಯ ನೋಡಿಕೊಂಡು ನೀವು ಅಲಾರಾಮ್ ಇಟ್ಕೊಂಡು ರೆಡಿ ಆಗಿರ್ಬೇಕಾಗುತ್ತೆ. 41 ದಿವಸ, 41 ದಿವಸ ನಾನು ಹೇಳುವಂತಹ ಬ್ರಾಹ್ಮಿ ಮುಹೂರ್ತದ ಅನುಷ್ಠಾನ ಮಾಡಿದ್ದೇ ಆದಲ್ಲಿ ಕೆಲವೊಂದು ವಿಶೇಷ ಶಬ್ದಗಳು ಬರುತ್ತೆ, ಅಫರ್ಮೇಷನ್ಗಳು ಬರುತ್ತೆ. ಅದನ್ನು ಮಾಡಿದ್ದೇ ಆದಲ್ಲಿ ವರ್ಷಾನುಗಟ್ಟಲೆಯಿಂದ ಆಗದೇ ಇರುವಂಥ ಕೆಲಸ 42ನೇ ದಿವಸಕ್ಕೆ ಆಗುತ್ತೆ. ಹಾಗಾದ್ರೆ ಅದನ್ನು ಹೇಗೆ ಮಾಡಬೇಕು ಅಂತ ಹೇಳ್ತೀನಿ ವೀಕ್ಷಕರೇ. ಏನ್ ಮಾಡಿ ಅಂತಂದ್ರೆ, ಯಾಕೆ ಅಂತಂದ್ರೆ ನೋಡಿ, ಮಾತೆ ಸರಸ್ವತಿಗೆ ವಿಶೇಷವಾದಂತಹ ಒಂದು ಬ್ರಾಹ್ಮಿ ಮುಹೂರ್ತ ದಿವ್ಯ ಆಶೀರ್ವಾದ ಮಾಡುವಂಥ ಸಮಯ, ವಿಶೇಷವಾಗಿ ಎಲ್ಲ ದೇವಾನುದೇವತೆಗಳ ಆಶೀರ್ವಾದ ಮಾಡುವಂತಹ ಸಮಯವೇ. ಯಾಕೆ ಬ್ರಾಹ್ಮಿ ಮುಹೂರ್ತಕ್ಕೆ ಅಷ್ಟು ಶಕ್ತಿ ಇರುತ್ತೆ ಅನ್ನೋದಕ್ಕೆ ನಿಮಗೆ ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಸರಿಸುಮಾರು ನೀವು ಈ ಮಹಾನಗರಗಳಲ್ಲಿ ನೋಡಿರ್ಬೋದು, ಸಿಟಿಯಲ್ಲಿ ಬೆಳಗ್ಗೆ ಒಂದು 8 ಗಂಟೆಯಿಂದ 10 ಗಂಟೆವರೆಗೂ ವಿಪರೀತ ಟ್ರಾಫಿಕ್ ಇರುತ್ತೆ. ಎಲ್ಲರೂ ಸ್ಕೂಲು, ಕಾಲೇಜು, ಆಫೀಸಿಗೆ ಹೋಗುವಂತಹ ಒಂದು ಸಮಯ ಆಗಿರೋದ್ರಿಂದ ರಸ್ತೆಗಳಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಉಂಟಾಗಿರುತ್ತೆ. ಲಕ್ಷಾಂತರ ಗಟ್ಟಲೆ ರಸ್ತೆಗಳಿಗೆ ವಾಹನಗಳು ಎಳೆದಿರುತ್ತೆ. ಅದೇ ನೀವು ಬೆಳಗ್ಗೆ 4 ಗಂಟೆ 5 ಗಂಟೆಗೆ ನೋಡಿದ್ರೆ ರಸ್ತೆಗಳಲ್ಲಿ ಗಾಡಿನೇ ಇರೋದಿಲ್ಲ, ವಾಹನಗಳು ಎಲ್ಲೋ ಒಂದೋ ಎರಡೋ ಓಡಾಡ್ತಾ ಇರುತ್ತೆ. ಅದೇ ರೀತಿ ಬೆಳಗ್ಗೆ ಸೂರ್ಯ ಉದಯ ಆದ ಮೇಲೆ ಎಲ್ಲರೂ ಎದ್ದು ಬಿಟ್ಟು ಭಗವಂತನ ನಾಮಸ್ಮರಣೆ, ಕೀರ್ತನೆ, ಪೂಜೆ ಪುನಸ್ಕಾರ ಇದರಲ್ಲಿ ಒಂದು ಬ್ಯುಸಿಯಾಗಿರ್ತಾರೆ, ಮಗ್ನರಾಗಿರ್ತಾರೆ. ಆ ಸಂದರ್ಭದಲ್ಲಿ ಎಲ್ಲರ ಪ್ರಾರ್ಥನೆಗಳು ದೇವಲೋಕಕ್ಕೆ ರೀಚ್ ಆಗ್ತಾ ಇರುತ್ತೆ.
ಭೂಮಂಡಲದಲ್ಲಿರುವಂತಹ ಸಾವಿರಾರು ಕೋಟಿ ಸಂಖ್ಯೆಯ ಜನರು ಬೆಳಗ್ಗೆ 6 ಗಂಟೆ ಆದ್ಮೇಲೆ ಪೂಜೆ ಪುನಸ್ಕಾರದಲ್ಲಿ ತೊಡಗಿರೋದ್ರಿಂದ ನೋಡಿ ಎಷ್ಟೊಂದು ಸಿಗ್ನಲ್ಗಳ ಮೇಲೆ ಹೋಗ್ತಾ ಇರುತ್ತೆ. ಅದೇ 4 ಗಂಟೆ 6 ಗಂಟೆ ಅಂದ್ರೆ ಯಾರಿನ್ನೂ ಎದ್ದಿರೋದಿಲ್ಲ, ತುಂಬಾ ವಿರಳವಾದಂಥ ಸಂಖ್ಯೆಯಲ್ಲಿ ಜನ ಎದ್ದಿರ್ತಾರೆ. ನೀವು ಮಾಡುವಂಥ ಪ್ರಾರ್ಥನೆಗಳು ಭಗವಂತನಿಗೆ ಬೇಗ ರೀಚ್ ಆಗುತ್ತೆ. ಯಾವುದೇ ಅಡೆತಡೆಗಳು, ಟ್ರಾಫಿಕ್ಕು, ಸಿಗ್ನಲ್ಲು ಏನೂ ಇರೋದಿಲ್ಲ. ಹಾಗಾಗಿ ಆ ಸಮಯದಲ್ಲಿ ಬಹಳ ಶ್ರೇಷ್ಠ. ಈ ನೀವೇನ್ ಮಾಡ್ಬೇಕಾಗತ್ತೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ಬಿಟ್ಟು ಅಂತಂದ್ರೆ 4 to 5:30, 4ರಿಂದ 5:30 ಒಳಗಡೆ ಎದ್ಬಿಟ್ಟು ಸ್ನಾನ ಮಾಡ್ಕೊಳ್ಳಿ. ಬಿಸಿನೀರು ಸ್ನಾನನೇ ಮಾಡ್ಕೊಳ್ಳಿ, ಅದಕ್ಕೇನು ತಣ್ಣೀರು ಸ್ನಾನ ಬೇಕು ಅಂತಿಲ್ಲ. ಬಿಸಿನೀರಿನ ಸ್ನಾನ ಮಾಡ್ಕೊಂಡ್ಬಿಟ್ಟು ದೇವರ ಮನೆಗೆ ಬನ್ನಿ. ದೇವರ ಮನೆಗೆ ಬಂದ್ಬಿಟ್ಟು 2 ಜೋಡಿ ದೀಪ ಬೆಳಗಿ, ಬೆಳಗ್ಬಿಟ್ಟು ಒಂದೊಂದು ದೀಪಕ್ಕೆ ಒಂದೊಂದು ಲವಂಗವನ್ನ ಹಾಕಿ. ಆ ಲವಂಗ ಹಾಕಿದ್ದನ್ನ ನೆಕ್ಸ್ಟ್ ಡೇ ದೀಪದಲ್ಲಿ ಕಲೆಕ್ಟ್ ಮಾಡಿಬಿಟ್ಟು ಮರದ ಕೆಳಗಡೆ ಹಾಕ್ಬೇಕಾಗತ್ತೆ. ದೀಪಕ್ಕೆ ಲವಂಗ ಹಾಕ್ಬಿಟ್ಟು ಭಗವಂತನಿಗೆ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನನ್ನ ಮನಸ್ಸಿನ ಇಚ್ಛೆಗಳೆಲ್ಲ ನೆರವೇರ್ಲಿ ಅಂತ ಅಷ್ಟೇ. ಅದನ್ನ ಬೇರೆ ಎಕ್ಸ್ಪ್ಲೇನ್ ಮಾಡೋದು ಬೇಡ, ಮುಂದೆ ಎಕ್ಸ್ಪ್ಲೇನ್ ನಾನು ಹೇಗೆ ಅಫರ್ಮೇಷನ್ ಮಾಡ್ಬೇಕು ಹೇಳ್ಕೊಡ್ತೀನಿ. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಏನಾಗುತ್ತೆ ಅಂದ್ರೆ, ಒಂದೊಂದು ಒಂದೊಂದು ಪ್ರಹರಕ್ಕೂ ಒಂದೊಂದು ಕಾಲಕ್ಕೂ 24 ಗಂಟೆಯಲ್ಲೂ ಡಿವೈಡ್ ಮಾಡಿದಾಗ ದೇವಿ ಶಕ್ತಿ ವೇರಿಯೇಷನ್ ಆಗ್ತಾ ಇರುತ್ತೆ, ಬೇರೆ ಬೇರೆ ಥರ ಇರುತ್ತೆ. ಹಾಗಾಗಿ ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಸರಸ್ವತಿ ಅಮ್ಮನವರ, ಮಾತೆ ಸರಸ್ವತಿಯ ಶಕ್ತಿ ವಿಶೇಷವಾಗಿರುತ್ತೆ. ಅದಕ್ಕೆ ಹೇಳ್ತಾರೆ ನೋಡಿ, ಮಕ್ಕಳನ್ನ ಬೆಳಗ್ಗೆ ಬೇಗ 4 ಗಂಟೆಗೆ 5 ಗಂಟೆಗೆ ಓದಿ, ಆ ಟೈಮಲ್ಲಿ ನಿಮಗೆ ಮೆಮರಿಯಲ್ಲಿ ಕೂತ್ಕೊಳ್ಳುತ್ತೆ. ಇದರ ಮಹತ್ವ ಏನು ಅಂದ್ರೆ, ಆ ಬ್ರಾಹ್ಮಿ ಮುಹೂರ್ತದ ಎಫೆಕ್ಟು ಮತ್ತೆ ದೇವಿಯ ಆಶೀರ್ವಾದ ಎರಡು ಆಗುತ್ತೆ. ಯಾರು ಬ್ರಾಹ್ಮಿ ಮುಹೂರ್ತದಲ್ಲಿ ಜಗಳ ಮಾಡ್ತಾರೋ, ಕೆಟ್ಟದ್ದನ್ನು ಮಾತಾಡ್ತಾರೋ, ಶಪಿಸ್ತಾರೋ, ಶಾಪ ಕೊಡ್ತಾರೋ ಅದು ನಿಜ ಆಗುತ್ತಂತೆ. ಬ್ರಾಹ್ಮಿ ಮುಹೂರ್ತಕ್ಕೆ ಬಹಳ ಒಂದು ಇದಿರುತ್ತೆ. ಹಾಗಾಗಿನೇ ನಮ್ಮ ಅಜ್ಜ ಅಜ್ಜಿಯರು, ಹಿರಿಯ ಕಾಲದ ತಾತ ಮುತ್ತಾತಂದಿರಿರ್ಬೋದು, ನಮ್ಮ ಹಿರಿಯ ಒಂದು ವಂಶ, ಹಿಂದಿನ ವಂಶ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಜಗಳ ಮಾಡಬೇಡಿ ಅಂತ ಹೇಳ್ತಾ ಇದ್ರು. ಯಾಕೆಂದ್ರೆ ಅದು ಹಂಗೆ ಆಗುತ್ತಂತೆ. ಅಳ್ತಾ ಇದ್ರೆ ನಾವು ವರ್ಷ ಪೂರ್ತಿ ಅಳ್ತಾನೆ ಇರ್ತೀವಿ, ಕೆಟ್ಟದ್ದನ್ನು ಮಾತಾಡಿದ್ರೆ ಕೆಟ್ಟದ್ದೇ ಆಗತ್ತೆ ಈ ರೀತಿಯಾಗಿ. ಹಾಗಾಗಿ ಆ ಒಂದು ಸಮಯಕ್ಕೆ ವಿಶೇಷ ಶಕ್ತಿ. ನೀವೇನ್ ಮಾಡ್ಬೇಕು ಅಂದ್ರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಕೇವಲ 41 ದಿವಸದ ವ್ರತ ಮಾಡಿ. ಸಿಂಪಲ್, ಅದಕ್ಕೇನು ಖರ್ಚು ಮಾಡೋದು ಬೇಡ. ಸ್ತ್ರೀಯರಾದರೆ ತಮ್ಮ ಮುಟ್ಟಿನ ದಿನಗಳಲ್ಲಿ 3-4 ದಿವಸ ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡಿ. ಆ 41 ದಿವಸ ಏನ್ ಮಾಡಿ ಅಂದ್ರೆ, ಪ್ರತಿದಿನ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿಬಿಟ್ಟು ದೇವರ ಮನೆಗೆ ಬಂದು ಒಂದೊಂದು ದೀಪದಲ್ಲಿ ಎರಡೆರಡು ಲವಂಗಗಳನ್ನು ಹಾಕುವಂಥದ್ದು. ಆ ಲವಂಗಗಳನ್ನು ಹಾಕಿ ದೇವರಿಗೆ ನಮಸ್ಕಾರ ಮಾಡಿ ದೇವರ ಮನೆ ಎದುರುಗಡೆ ಕೂತ್ಕೊಂಡು ಅಥವಾ ನಿಮ್ಮ ಮನೆ ಹಾಲಲ್ಲಿ ಕೂತ್ಕೊಂಡು ಒಂದು ಚಾಪೆನೋ ಮಣೆನೋ ಹಾಕೊಂಡು ನಿಮ್ಮ ಇಷ್ಟ ದೇವರ ಮಂತ್ರವನ್ನ ಒಂದು 108 ಸಲ ಹೇಳ್ಕೊಳ್ಳಿ. ಉದಾಹರಣೆಗೆ ನಿಮಗೆ ಕೃಷ್ಣ ಇಷ್ಟ ಅಂದ್ರೆ ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಅಂತ 108 ಸಲ ಹೇಳ್ಕೊಳ್ಳಿ. ನಿಮಗೆ ಈಶ್ವರ ಆರಾಧ್ಯ ದೈವ, ಇಷ್ಟದ ದೈವ ಅಂದ್ರೆ ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಗಣೇಶ ಇಷ್ಟದ ದೈವ, ಆರಾಧ್ಯ ದೈವ ಅಂದ್ರೆ ಓಂ ಗಂಗಣಪತಯೇ ನಮಃ, ಓಂ ಗಂಗಣಪತಯೇ ನಮಃ ಈ ರೀತಿ ಹೇಳ್ಕೊಂಡ್ಬಿಟ್ಟು 108 ಸಲ ಇಷ್ಟ ದೈವದ ಮಂತ್ರ ಹೇಳ್ತೀರಾ. ಆಮೇಲೆ ಕೇವಲ 18 ಸಾರಿ ಶ್ರೀಂ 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 ಎನ್ನುವ ಬೀಜ ಮಂತ್ರ ಹೇಳ್ಕೋಬೇಕು ಮನಸ್ಸಲ್ಲಿ. ಹೇಳ್ಕೊಂಡ್ಬಿಟ್ಟು ಒಂದು 3 ವಾಕ್ಯಗಳನ್ನು ಹೇಳಬೇಕು. ನನ್ನ ಜೀವನದಲ್ಲಿ ಸಾಕಷ್ಟು ಖುಷಿ, ಹಣ, ಖ್ಯಾತಿ, ಸಂಪತ್ತು, ಯಶಸ್ಸು, ಅವಕಾಶಗಳು ಎಲ್ಲ ಹುಡುಕಿ ಬರ್ತಾ ಇದೆ. ನಾನು ಬಹಳ ಸಕ್ಸಸ್ಫುಲ್ ಆಗಿದ್ದೀನಿ, ಎಲ್ಲ ಕೆಲಸಗಳು ಸಕ್ಸಸ್ ಆಗ್ತಾ ಇದೆ ನನಗೆ, ಬಹಳ ಬಹಳ ನಾನು ಲಕ್ಕಿ ಇದ್ದೀನಿ, ಅದೃಷ್ಟ ನನ್ನ ಹುಡುಕಿ ಬರ್ತಾ ಇದೆ, ಹಣ ನನ್ನ ಹುಡುಕಿ ಬರ್ತಾ ಇದೆ. ಈ ರೀತಿಯಾದಂಥ ಒಂದು 2-3 ವಾಕ್ಯ ಅಫರ್ಮೇಷನ್ ಪಾಸಿಟಿವ್ ಆಗಿ ಮಾಡಿಕೊಂಡು ಅಲ್ಲಿಂದ ಎದ್ದು ನಿಮ್ಮ ದೈನಂದಿನ ಕೆಲಸಗಳನ್ನು ಮಾಡ್ಕೊಳ್ಳಿ. ಆದರೆ ಇದನ್ನು ಮಾಡೋದಕ್ಕಿಂತ ಮುಂಚೆ ಸ್ನಾನ ಆಗಬೇಕಲ್ಲ, ಸ್ನಾನ ಆಗಿ ಪೂಜೆ ಮಾಡಿ ನೀವು ದೇವ್ರ ಮನೆಯಲ್ಲಿ ದೀಪಕ್ಕೆ ಲವಂಗ ಹಾಕೊಂಡ್ಬಿಟ್ಟು ಈ ರೀತಿಯಾಗಿ ಹಾಲ್ನಲ್ಲಿ ಕೂತ್ಕೊಂಡು ಪೂರ್ವಾಭಿಮುಖವಾಗಿ ಕೂತ್ಕೊಂಡು ನಿಮ್ಮ ಇಷ್ಟ ದೈವದ ಒಂದು ನಾಮಸ್ಮರಣೆಯನ್ನ 108 ಸಲ ಮಾಡಿಕೊಂಡು ಶ್ರೀಮ್ ಎನ್ನುವ ಬೀಜ ಮಂತ್ರದ ಜಪವನ್ನ ಒಂದು 18 ಸಲ ಮಾಡಿಕೊಂಡು ಆಮೇಲೆ ಪಾಸಿಟಿವ್ ಅಫರ್ಮೇಷನ್ ಮಾಡ್ಕೊಳ್ಳಿ. ನಾನೀಗ ಸಕ್ಸಸ್ಫುಲ್ ಆಗಿದ್ದೀನಿ, ಜೀವನದಲ್ಲಿ ಗೆದ್ದಿದ್ದೀನಿ, ಸಾಕಷ್ಟು ಹಣ ಇದೆ, ಹಣ ಹರಿದು ಬರ್ತಾ ಇದೆ, ಕೆಲಸ ಕಾರ್ಯ ಚೆನ್ನಾಗಿ ಆಗ್ತಾ ಇದೆ, ಖುಷಿ ಇದೆ, I am very happy. ಈ ರೀತಿಯಾದಂತಹ ಈ ಪಾಸಿಟಿವ್ ಅಫರ್ಮೇಷನ್ ಅನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಯೂನಿವರ್ಸಿಗೆ ಕಳಿಸೋದ್ರಿಂದ, ಹೇಳ್ಕೊಳ್ಳೋದ್ರಿಂದ 42ನೇ ದಿವಸಕ್ಕೇನೆ ನಿಮ್ಮ ಜೀವನ ಪರಿವರ್ತನೆ ಆಗ್ಬಿಡುತ್ತೆ. ಎಷ್ಟೋ ವರ್ಷಗಳಿಂದ ಆಗದೇ ಇರುವಂಥ ಕೆಲಸ 42ನೇ ದಿವಸಕ್ಕೆ ಆಗೋದಕ್ಕೆ ಶುರುವಾಗುತ್ತೆ. ಹಣ ಕೊಟ್ಟಿದ್ದೀನಿ, ಅವ್ರು ನನಗೆ ಕೊಟ್ಟಿದ್ದಾರೆ ಅನ್ಬೇಕು, ಕೊಟ್ಟಿಲ್ಲ ಅನ್ಬಾರ್ದು. 42ನೇ ದಿವಸಕ್ಕೆ ಬಂದು ಕೊಡಬಹುದು. ಯಾಕೆಂದ್ರೆ ಅಷ್ಟು 42ನೇ ದಿವಸದಿಂದ ಇಮಿಡಿಯೇಟ್ಲಿ ಚೇಂಜ್ ಆಗ್ಬಿಡುತ್ತೆ ಜೀವನ. ಇದನ್ನು ಟ್ರೈ ಮಾಡಿ ನೋಡಿ, ಯಾಕೆಂದ್ರೆ ಇದಕ್ಕೆ ಏನು ಖರ್ಚಿಲ್ಲ. 42 ದಿವಸ ದೀಪಕ್ಕೆ ಲವಂಗ ಹಾಕ್ತೀರಾ, ಅದಷ್ಟೇ ಖರ್ಚು ಬಿಟ್ಟರೆ ಬೇರೆ ಏನೂ ಇಲ್ಲ ವೀಕ್ಷಕರೇ. ಅದೇ ನೀವು ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನು ತರಿಸಿದ್ರೆ ವೀಕ್ಷಕರೇ, ಬ್ರಾಹ್ಮಿ ಮುಹೂರ್ತದಲ್ಲಿ 41 ದಿವಸ ಅದ್ರ ಎದುರುಗಡೆ ಕೂತ್ಕೊಂಡು ಮೆಡಿಟೇಷನ್ ನಾನು ಹೇಳಿದಂಥ ಅನುಷ್ಠಾನ ಮಾಡಿದ್ರೆ 20 ದಿವಸಕ್ಕೆ ರಿಸಲ್ಟ್ ಬರುತ್ತೆ ನಿಮ್ಗೆ. ತರಿಸದೇ ಇರೋರಿಗೆ 41 ದಿವಸಕ್ಕೆ ಬರುತ್ತೆ. ಪ್ರೇಕ್ಷೆ ಮಾಡಿ, ಬೇಕಾದ್ರೆ ಕಮೆಂಟ್ ಡೆಫಿನೆಟ್ಲಿ ಮಾಡ್ತೀರಾ. ಹಾಗಾಗಿ ವೀಕ್ಷಕರೇ, ಈ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ ಜೀತ್ ಮೀಡಿಯಾದಲ್ಲಿ ಸಿಗ್ತಾ ಇದೆ. ಇದನ್ನ ಬರುವಂತಹ ಮಹಾಶಿವರಾತ್ರಿಗೆ ನಿಮ್ಮ ಹೆಸರಿನಲ್ಲಿ ನಾನು ಮಹಾಲಕ್ಷ್ಮಿ ಕುಬೇರ ಯಾಗ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಮಹಾಶಿವರಾತ್ರಿಯ ದಿನ ನೋಡಿ, ಸಾಯಂಕಾಲ 6ರಿಂದ 9 ಗಂಟೆ, 9ರಿಂದ 12 ಗಂಟೆ, 12ರಿಂದ 3 ಗಂಟೆ, ಬೆಳಗ್ಗೆ 3ರಿಂದ 6 ಗಂಟೆ, 4 ಪ್ರಹರಗಳಲ್ಲಿ 4 ವಿಶೇಷವಾದ ನಿಶಿತ ಕಾಲ ಇರುತ್ತೆ.
ಪ್ರತಿ 4 ಗಂಟೆಗೊಮ್ಮೆ ಈಶ್ವರನ ಶಿವಲಿಂಗಕ್ಕೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಅಭಿಷೇಕ ಈ ಕಡೆ ಮಹಾಲಕ್ಷ್ಮಿ ಕುಬೇರ ಯಾಗ ನಡೀತಾ ಇರುತ್ತೆ. ಸಾವಿರಾರು ಸಂಖ್ಯೆಯಲ್ಲಿ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಅವತ್ತಿನ ದಿವಸ ಇಟ್ಟು ಅನುಷ್ಠಾನ, ಪೂಜೆ, ಹೋಮ, ಹವನ ಎಲ್ಲ ಮಾಡಿಸ್ತಾ ಇದ್ದೀನಿ. ಅವತ್ತಿನ ದಿನ ನೀವು ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಮಹಾಶಿವರಾತ್ರಿ ದಿನ ನಿಮ್ಮ ಹೆಸರಲ್ಲಿ ಇಟ್ಟು ಮನೆಗೆ ತರಿಸ್ಕೊಂಡ್ರಿ ಅಂತಂದ್ರೆ ಭಾಗ್ಯೋದಯ ಆದಂಗೆ, ಅದೃಷ್ಟ ತೆರೆದಂಗೆ, ಅಪಾರ ಪ್ರಮಾಣದಲ್ಲಿ ಹಣ ಬರುತ್ತೆ. ಆದ್ರೆ ನನಗೆ ನೀವು 30ರಿಂದ 40 ದಿವಸ ಸಮಯ ಕೊಡಬೇಕು. ಮಹಾಶಿವರಾತ್ರಿ ದಿವಸ ಇಟ್ರು ಅಲ್ಲಿಂದ 30ರಿಂದ 40 ದಿವಸ ನಿರಂತರ ಸಿದ್ಧಿ ಜಪ ಆಗಿ ನಿಮ್ಮ ಮನೆಗೆ ಒಂದ್ ತಿಂಗಳಾದ್ಮೇಲೆ ಬರುತ್ತೆ. ಆದ್ರೆ ಇದನ್ನ ಅವತ್ತಿನ ದಿವಸ ಬುಕ್ಕಿಂಗ್ ಮಾಡಿಸ್ಕೋಬೇಡಿ, ಈಗ ವಿಡಿಯೋ ನೋಡಿದ ತಕ್ಷಣ ಬುಕ್ಕಿಂಗ್ ಮಾಡಿಸ್ಕೊಳ್ಳಿ. ಯಾಕೆಂದ್ರೆ ಅವತ್ತು ವಿಪರೀತ ಒತ್ತಡ ಇರುತ್ತೆ, ನನಗ್ ಬೇಕು ಗುರುಗಳೇ ಶ್ರೀಚಕ್ರ, ನನಗ್ ಬೇಕು ಅಂತ ಅಪಾರ ಪ್ರಮಾಣದಲ್ಲಿ ಒತ್ತಡ ಇರುತ್ತೆ. ಹಾಗಾಗಿ ನಿಮ್ಮ ಹೆಸರಲ್ಲಿ ಬುಕ್ಕಿಂಗ್ ತಗೊಳ್ಳಿಕ್ಕಿಲ್ಲ. ಈಗ ಇನ್ನೂ 15 ದಿವಸ ಟೈಮ್ ಇದೆ, ಈಗಲೇ ಬುಕ್ಕಿಂಗ್ ಮಾಡ್ಕೊಳ್ಳಿ, ನನಗೂ ಶ್ರೀಚಕ್ರ ಬೇಕು ಅಂತ. ಹಾಗಾಗಿ ಈಗ ಮಹಾಶಿವರಾತ್ರಿಗೆ ನಿಮ್ಮ ಹೆಸರಲ್ಲಿ ಶ್ರೀಚಕ್ರ ಇಡಿಸ್ಕೋಬೇಕು ಅಂತಂದ್ರೆ ಈ ನಂಬರಿಗೆ ಮೆಸೇಜ್ ಹಾಕಿ, ನನಗೂ ಶ್ರೀಚಕ್ರ ಬೇಕು ಅಂತ. ಕರೆ ಮಾಡಬೇಡಿ, ವಾಟ್ಸಪ್ಪಲ್ಲಿ ಹಾಕಿ. ನಮ್ಮ ತಂಡ ಇದನ್ನ ಮಹಾಶಿವರಾತ್ರಿ ದಿನ ತಪ್ಪದೇ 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 ನಿಮ್ಮ ಹೆಸರಲ್ಲಿಟ್ಟು ಸಿದ್ಧಿ ಪೂಜೆ ಮಾಡಿ ಮನೆಗೆ ಕಳಿಸುತ್ತೆ. ಯಾರು ಮಹಾಶಿವರಾತ್ರಿಯ ದಿನ ಇದನ್ನ ನೀವು ಮನೆಗೆ ಅಂದ್ರೆ ಮಹಾಶಿವರಾತ್ರಿಯ ಪೂಜೆಯಲ್ಲಿಟ್ಟು ಮನೆಗೆ ತರಿಸ್ಕೋತೀರಿ, ನಿಮ್ಮ ಸಾಲಗಳೆಲ್ಲ ಒಂದೇ ತಿಂಗಳಲ್ಲಿ ತೀರುತ್ತೆ. ಯಾಕೆಂದ್ರೆ ಇದ್ರ ಶಕ್ತಿ ಹಂಗಿರುತ್ತೆ. ವರ್ಷಕ್ಕೆ ತೀರುವಂತಹ ಸಾಲ ಒಂದೇ ತಿಂಗಳಿಗೆ ತೀರುತ್ತೆ, ವರ್ಷದಲ್ಲಿ ಆಗುವಂತಹ ಕೆಲಸ ಒಂದೇ ತಿಂಗಳಿಗೆ ಮಾಡಿಕೊಡುತ್ತೆ. ಅಂತ ಪವರ್ಫುಲ್ ಇದು. ಮನೆ, ಬಾಡಿಗೆ ಮನೆ, ಸ್ವಂತ ಮನೆ, ಆಸ್ಪತ್ರೆ, ಸ್ಕೂಲು, ಕಾಲೇಜು ಎಲ್ಲ ಕಡೆ ಇಟ್ಟು ಪೂಜೆ ಮಾಡ್ಬೋದು. ದೇವರ ಮನೆಗಳಲ್ಲಿ ಮಾಡಿ ಎಷ್ಟೋ ನಮ್ಮ ಜನ, ಲಕ್ಷಾಂತರ ಜನ ಜೀತ್ ಮೀಡಿಯಾ ವೀಕ್ಷಕರು ಇದನ್ನು ತರಿಸ್ಕೊಂಡು ಜೀವನದಲ್ಲಿ ಗೆದ್ದಿದ್ದಾರೆ. ನೀವು ಅದರಲ್ಲಿ ಒಬ್ಬರಾಗಿ ಮಹಾಲಕ್ಷ್ಮಿ ಶ್ರೀಚಕ್ರ ತರಿಸ್ಕೊಳ್ಳಿ. ಇದು ಹಣವನ್ನ ಮ್ಯಾಗ್ನೆಟ್ ತರ ಎಳೆಯುತ್ತೆ, ಅಪಾರ ಶ್ರೀಮಂತಿಕೆ ತಂದುಕೊಡುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ವೀಕ್ಷಕರ, ಇವತ್ತಿನ ಒಂದು ವಿಶೇಷ ಸಂಚಿಕೆಯಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂತಹ ಅನುಷ್ಠಾನ ಹೇಳಿದ್ದೀನಿ. ನಿಮಗೂ ಕೂಡ ಯಾವುದೇ ಕೆಲಸ ಆಗ್ತಾ ಇಲ್ಲ ಅಂತಂದ್ರೆ 41 ದಿವಸ ನಾನು ಹೇಳಿದ ಥರ ಮಾಡಿ 42ನೇ ದಿವಸಕ್ಕೆ ಆಗುತ್ತೆ. ವಿಶೇಷವಾಗಿ ಯಾರು ಶ್ರೀಚಕ್ರ ತರಿಸ್ಕೊಂಡಿದ್ದೀರಿ ಅದ್ರ ಎದುರುಗಡೆ ಮುಂದೆ ಕೂತ್ಕೊಂಡು ಅನುಷ್ಠಾನ ಮಾಡಿ, ಇನ್ನೂ ಬೇಗ ಆಗುತ್ತೆ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ ವಿಶೇಷವಾದಂತಹ ವಿಭಿನ್ನ ವಿಶಿಷ್ಟ ರೆಮಿಡಿಯೊಂದಿಗೆ. ಅಲ್ಲಿವರೆಗೂ ಈ ಸಂಚಿಕೆಯನ್ನ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ ವೀಕ್ಷಕರೇ. ಯಾಕೆಂದ್ರೆ ಎಲ್ರಿಗೂ ಒಳಿತಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಸಿಗ್ತೀನಿ ದಾರಿದೀಪ ಕಾರ್ಯಕ್ರಮದಲ್ಲಿ. ಓಂ ನಮೋ ಭಗವತೆ ವಾಸುದೇವಾಯ.